ಹಾವೇರಿಯಲ್ಲಿ ಇಲ್ಲಿ ಒಂದು ಪ್ರಮುಖವಾದಂತಹ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ. 5 ಗ್ಯಾರಂಟಿಯ ಜೊತೆ ಜೊತೆಯಲ್ಲಿ ಇಲ್ಲಿ ನಾವು ಇಡೀ ರಾಜ್ಯದ ಜನರ ಯಾವುದೇ ಅವರಿಗೆ ನೇತ್ರದ ದೋಷ ಇದ್ರೆ ಅದನ್ನ ನಾವು ಸಂಪೂರ್ಣವಾಗಿ ಪ್ರತಿಯೊಬ್ಬರಿಗೂ ಕೂಡ ನಾವು ತಪಾಸಣೆ ಮಾಡ್ತಕ್ಕಂಥದಕ್ಕೆ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಈ ಆಶಾಕಿರಣ ಕಾರ್ಯಕ್ರಮ. 8 ಜಿಲ್ಲೆಯಲ್ಲಿ ಮೊದಲನೇ ಹಂತ ಮತ್ತು ಎರಡನೇ ಹಂತದಲ್ಲಿ ನಾವು ಈಗಾಗಲೇ ಎಲ್ಲವನ್ನು ತಪಾಸಣೆ ಮಾಡಿದ್ದೇವೆ. ತಪಾಸಣೆ ಮಾಡಿ ಸುಮಾರು 1 ಕೋಟಿಗಿಂತ ಹೆಚ್ಚು ಜನರನ್ನ ನಾವು ತಪಾಸಣೆ ಮಾಡಿದ್ದೇವೆ. ಆ ತಪಾಸಣೆ ನಂತರ ಅದರಲ್ಲಿ ಯಾರ್ಯಾರಿಗೆ ದೃಷ್ಟಿ ದೋಷ ಇದೆ, ಯಾರ್ಯಾರಿಗೆ ಬೇರೆ ಬೇರೆ ಕಣ್ಣಿನ ಸಮಸ್ಯೆಗಳಿದೆ, ಅದನ್ನ ಎರಡನೇ ಹಂತದ ತಪಾಸಣೆಯನ್ನ ಮಾಡಿ ಇವತ್ತು ಏನು ಈ 4 ಜಿಲ್ಲೆ ಇದೆ, ಚಿಕ್ಕಬಳ್ಳಾಪುರ, ಕಲಬುರಗಿ, ಹಾವೇರಿ, ಚಾಮರಾಜನಗರ, ಇವತ್ತು ಸುಮಾರು ಇಲ್ಲಿಯ 2,45,587 ಜನರಿಗೆ ಈ 4 ಜಿಲ್ಲೆಯಲ್ಲಿ ಅವರಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಣೆ ಮಾಡತಕ್ಕಂತ ಕಾರ್ಯಕ್ರಮ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಚಾಲನೆ ನೀಡ್ತಾ ಇದ್ದಾರೆ. ಇದ್ರ ಮುಖಾಂತರ ಅನೇಕ ಜನರಿಗೆ, ಅದು ಚಿಕ್ಕ ವಯಸ್ಸಿನ ಮಗು ಇರ್ಬೋದು, ಅದು ವಯೋವೃದ್ಧರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ನಾವು ಅವರನ್ನ ಆ ಚಿಕಿತ್ಸೆಗೆ ಒಳಪಡಿಸಿ ಅವರಿಗೆ ಅಗತ್ಯ ಇರುವಂತಹ ಒಂದು ಏನು ಬೇಕಾಗಿರುವಂತದನ್ನ ನಾವು ನಮ್ಮ ಇಲಾಖೆ ಆರೋಗ್ಯ ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ಇವತ್ತು ನಾವು ಸಾಂಕೇತಿಕವಾಗಿ ಪ್ರಾರಂಭ ಆಗುತ್ತೆ. ಇಡೀ 4 ಜಿಲ್ಲೆಯಲ್ಲಿ 2.5 ಲಕ್ಷ ಹೆಚ್ಚು ಕಡಿಮೆ ಜನರಿಗೆ ಉಚಿತವಾಗಿ ಕನ್ನಡಕವನ್ನು ವಿತರಣೆ ಮಾಡ್ತೇವೆ. ಮತ್ತೆ ಈಗಾಗಲೇ ನಾವು ಸುಮಾರು 38,000ಕ್ಕಿಂತ ಹೆಚ್ಚು ಜನರಿಗೆ, ನಾವು 39,000 ಜನರಿಗೆ ಈಗಾಗಲೇ ನಾವು ಅವರಿಗೆ ಕಣ್ಣಿನ ಪೊರೆಯ ಚಿಕಿತ್ಸೆಯನ್ನ ಮಾಡಲಾಗಿದೆ. ಇದು ಈಗ ಎರಡನೇ ಹಂತದಲ್ಲಿ ನಾಲ್ಕು ಜಿಲ್ಲೆ ಏನೇ ಇದೆ ಅಲ್ಲೂ ಕೂಡ ಇದೇ ರೀತಿ ಕಾರ್ಯಕ್ರಮ ಆಗುತ್ತೆ. ಈ ವರ್ಷದಲ್ಲಿ ಇನ್ನೂ 4 ಜಿಲ್ಲೆಯನ್ನ ಸೇರಿಸ್ಕೊಂಡಿದ್ದೇವೆ. ಅದರಲ್ಲಿ ಹಾವೇರಿ ಜೊತೆ ಜೊತೆಯಲ್ಲಿ ಬರೋ ವರ್ಷದಲ್ಲಿ ಮೊನ್ನೆ ಎಚ್ ಕೆ ಪಾಟೀಲ್ ಅವರಿದ್ದಾರೆ, ಗದಗ ಜಿಲ್ಲೆಯನ್ನು ಕೂಡ ಈ ವರ್ಷದ ಒಂದು 4 ಜಿಲ್ಲೆಯಲ್ಲಿ ಗದಗ ಪಕ್ಕದ ಜಿಲ್ಲೆಯನ್ನು ಕೂಡ ಸೇರಿಸ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೇನೆ. ಈ ವರ್ಷ 4, ಮುಂದಿನ ವರ್ಷ ಮತ್ತೆ 4 ಜಿಲ್ಲೆ, ಅದೇ ರೀತಿ ಈ ಒಂದು 4 ವರ್ಷ ಅವಧಿಯಲ್ಲಿ ನಮ್ಮ ರಾಜ್ಯದ ಪ್ರತಿಯೊಬ್ಬರ ಕಣ್ಣಿನ ತಪಾಸಣೆ, ಚಿಕಿತ್ಸೆ, ಉಚಿತ ಕನ್ನಡಕ ವಿತರಣೆ ಪ್ರತಿಯೊಬ್ಬರಿಗೂ ನೀಡ್ತಕ್ಕಂತ ಒಂದು ಮಹತ್ವದ ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ರಾಜ್ಯದಲ್ಲಿ ಅನುಷ್ಠಾನ ಮಾಡ್ತಾ ಇದೀವಿ. ಇದು ಅತ್ಯಂತ ಹೆಮ್ಮೆಯ ಒಂದು ವಿಷಯ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ.